atalsetu विकसित भारत की तस्वीर है। विकसित भारत कैसा होने वाला है उसकी एक झलक है।
ನಮಸ್ಕಾರ, ನಾನು ಸಪ್ನಾ. ನಮ್ಮ ಪ್ರಧಾನಿ narendramodi ಇದೇ ವರ್ಷ ಜನವರಿ ಹನ್ನೆರಡರಂದು ಉದ್ಘಾಟನೆ ಮಾಡಿದ್ದ ಭಾರತದ ಅತಿ ಉದ್ದದ ಸಮುದ್ರ ಸೇತುವೆ ಅಂತ ಕರೆಯಲಾಗೋ ಮುಂಬೈನ atalsetu ರಸ್ತೆಯಲ್ಲಿ ಬಿರುಕು ಕಾಣಿಸಿಕೊಂಡಿದೆ. ಹೌದು, ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ ಯುವಜನರ ಕ್ರಶ್ ಅಂತಾನೆ ಬಣ್ಣಿಸಲಾಗೋ ನಟಿ rashmikamandanna ಇದೇ ಅಟಲ್ ಸೇತುವೆ ಬಗ್ಗೆ ಫುಲ್ ಬಿಲ್ಡಪ್ ಕೊಟ್ಟು ಪೇಯ್ಡ್ ವಿಡಿಯೋ ಮಾಡಿದ್ರು. ಆ ವಿಡಿಯೋವನ್ನ ನಮ್ಮ ಪ್ರಧಾನಿಯವರು ಕೂಡ ಶೇರ್ ಮಾಡಿದ್ರು. ಕಣ್ಬಿಟ್ ನೋಡಿ, ನಂಬೋಕೆನೆ ಸಾಧ್ಯವಾಗದ ಕೆಲಸವೊಂದು ಆಗ್ಬಿಟ್ಟಿದೆ. ದೇಶದೆಲ್ಲೆಡೆ ಸಂಪರ್ಕ ಈಗ ಸುಲಭ ಅಂತ rashmikamandanna ಹೊಗಳಿದ ಅಟಲ್ ಸೇತುವೆಗೆ ಸಂಪರ್ಕ ಕಲ್ಪಿಸೋ ರಸ್ತೆ ಇಂದು ಕೇವಲ ಐದು ತಿಂಗಳಿನಲ್ಲಿ ರಸ್ತೆ ಹಾಳಾಗಿದೆ. ಭಾರೀ ಬಜೆಟ್ನಲ್ಲೇ ನಿರ್ಮಾಣ ಮಾಡಲಾಗಿದ್ದ ಈ ಸೇತುವೆ ರಸ್ತೆ ಹಾಳಾಗಿರೋದು ಪ್ರಸ್ತುತ ವಿವಾದಕ್ಕೆ ಕಾರಣ ಆಗಿದೆ. ಭ್ರಷ್ಟಾಚಾರದ ಆರೋಪನೂ ಕೂಡ ಕೇಳಿಬಂದಿದೆ. ಮುಂಬೈನ ಟ್ರಾನ್ಸ್ ಹಾರ್ಬರ್ ಲಿಂಕ್ ಅಂತ ಜನಪ್ರಿಯವಾಗಿ ಕರೆಯಲ್ಪಡೋ ಅಟಲ್ ಬಿಹಾರಿ ವಾಜಪೇಯಿ ಸೇವ್ರಿ ನವಶೇವಾ atalsetu ದಕ್ಷಿಣ ಮುಂಬೈನಿಂದ ನವಿ ಮುಂಬೈಗೆ ಸಂಪರ್ಕಿಸೋ ಸಾಗರ ಸೇತುವೆ ಆಗಿದೆ. ಇತ್ತೀಚೆಗೆ ಸಂಚಾರಕ್ಕೆ ಮುಕ್ತವಾದ ಸೇತುವೆಯಲ್ಲಿ ಬಿರುಕುಗಳು ಕಂಡು ಬಂದಿದ್ದಾವೆ ಅಂತ ಮುಂಬೈನ Congress ಮುಖ್ಯಸ್ಥ ನಾನಾ ಪಟೋಲೆ ಅವರು ಆರೋಪ ಮಾಡಿದ್ದಾರೆ. ಅಟಲ್ ಸೇತುವಿನಲ್ಲಿ ಉಂಟಾಗಿರೋ ಬಿರುಕುಗಳನ್ನ ತೋರಿಸಿದ ನಾನಾ ಪಟೋಲೆ ಅವರು atalsetu ನಿರ್ಮಾಣದಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂತ ಆರೋಪ ಮಾಡಿದ್ದಾರೆ. atalsetu ರಸ್ತೆ ನಿರ್ಮಾಣ ಗುಣಮಟ್ಟ ಸಂಪೂರ್ಣ ಕಳಪೆಯಾಗಿದೆ. ರಸ್ತೆಯ ಒಂದು ಭಾಗ ಒಂದು ಅಡಿಯಷ್ಟು ಆಳ ಹಳ್ಳ ಬಿದ್ದಿದೆ ಅಂತ ತೋರಿಸಿರೋ ಪಟೋಲೆ ಅವರು ಆ ಹಳ್ಳಕ್ಕೆ ಮರದ ಕಡ್ಡಿಯನ್ನ ತೋರಿಸಿ ಬಿರುಕುಗಳ ಆಳವನ್ನ ಮಾಧ್ಯಮದವರ ಮುಂದೆ ಬಿಚ್ಚಿಟ್ಟಿದ್ದಾರೆ. ಈಗ ನೀವೇ ವಿಡಿಯೋ ನೋಡಿ, ಇದೊಂದು ಸಣ್ಣ ಸಣ್ಣ ಬಿರುಕಿನಂತೆ ಕಾಣಬಹುದು. ಆದ್ರೆ ನಿರ್ಮಾಣದಲ್ಲಿನ ಲೋಪದೋಷಗಳು ಸಾವು ನೋವಿಗೆ ಕಾರಣ ಆಗ್ಬಹುದು ಅನ್ನೋದನ್ನ ಈಗಾಗಲೇ ಗುಜರಾತ್ನ ಗಾಂಧಿನಗರದ ಮೋರ್ಬಿ ಸೇತುವೆ ದುರಂತ ಮತ್ತೆ ಉತ್ತರಾಖಂಡದಲ್ಲಿ ನಿರ್ಮಾಣ ಹಂತದ ಸುರಂಗ ಕುಸಿತಗೊಂಡಿದಂತಹ ಘಟನೆಗಳು ಮೈ ಜುಮ್ಮೆನಿಸ್ತವೆ. ಒಟ್ಟು ಇಪ್ಪತ್ತೊಂದು ಪಾಯಿಂಟ್ ಎಂಟು ಕಿಲೋಮೀಟರ್ ಉದ್ದ ಇರೋ ಆರು ಪಥಗಳ ಸೇತುವೆ ಸಮುದ್ರದ ಮೇಲೆ ಹದಿನಾರು ಪಾಯಿಂಟ್ ಐದು ಕಿಲೋಮೀಟರ್ ಮತ್ತು ಐದು ಪಾಯಿಂಟ್ ಐದು ಕಿಲೋಮೀಟರ್ ಭೂಪ್ರದೇಶದಲ್ಲಿ ಚಾಚಿಕೊಂಡಿದೆ. ಇದನ್ನ ಹದಿನೇಳು ಸಾವಿರದ ಎಂಟುನೂರ ನಲವತ್ತು ಕೋಟಿ ರೂಪಾಯಿಗಳ ವೆಚ್ಚದಲ್ಲಿ ಈ ಸೇತುವೆನ ನಿರ್ಮಾಣ ಮಾಡಲಾಗಿದೆ. ಈ ಸೇತುವೆ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿರೋ ಕಂಪನಿಗಳಲ್ಲಿ ಅತ್ಯಂತ ಪ್ರಮುಖವಾದ ಕಂಪನಿ ಲಾರ್ಸನ್ ಅಂಡ್ ಟೂಬ್ರೋ.
ಕಾರ್ಪೊರೇಷನ್ ಅಂದ್ರೆ ಎಲ್ ಅಂಡ್ ಟಿ ಕಂಪನಿ. ಅಬ್ಬರದ ಪ್ರಚಾರ, ಇಡೀ ದೇಶನೇ ಹೆಮ್ಮೆ ಪಡುವಂತಹ ವಿಷಯ ಅಂತ ಅಟಲ್ ಸೇತುವೆಯನ್ನ ಬಿಂಬಿಸಲಾಗಿತ್ತು. ಮೋದಿ ಅವರು ತಾವೇ ಈ ಸೇತು ನಿರ್ಮಿಸಿದವರಂತೆ ಮೈಲೇಜ್ ಪಡೆದಿದ್ರು. ಇದು ಮಾಧ್ಯಮಗಳಲ್ಲಿ ಜಗಜ್ಜಾಹೀರಾಗಿದೆ. ಲೋಕಸಭಾ ಚುನಾವಣೆಯ ಹೊತ್ತಿನಲ್ಲಿ rashmikamandanna ಅವರು ಈ ಸೇತುವೆ ಬಗ್ಗೆ ವಿಡಿಯೋ ಮಾಡಿದ್ದು, ಟ್ರೋಲ್ ಆಗಿದ್ದು ನಿಮ್ಗೆಲ್ಲ ಗೊತ್ತಿರೋ ವಿಚಾರನೇ. ಈ ಸೇತುವೆ ನಿರ್ಮಾಣದಲ್ಲಿ ತೊಡಗಿಸಿಕೊಂಡಿರೋ ಕಂಪನಿ ಎಲ್ ಅಂಡ್ ಟಿ ಐವತ್ತು ಕೋಟಿ ರೂಪಾಯಿಗಳ ಚುನಾವಣಾ ಬಾಂಡ್ ಅನ್ನ ಖರೀದಿ ಮಾಡಿದೆ. ಇದೊಂದೇ ಅಲ್ಲ, ಉತ್ತರಾಖಂಡದ ಯಮುನೋತ್ರಿ ಹೆದ್ದಾರಿಯಲ್ಲಿ ನಿರ್ಮಿಸಲಾಗ್ತಾ ಇದ್ದ ಸಿಲ್ಕ್ಯಾರ ಸುರಂಗ ದುರಂತ ಪ್ರಕರಣದಲ್ಲಿ ಈ ಸುರಂಗ ನಿರ್ಮಾಣ ಮಾಡ್ತಾ ಇದ್ದಿದ್ದು ಹೈದರಾಬಾದ್ನ ನವಯುಗ ಎಂಜಿನಿಯರಿಂಗ್ ಕಂಪನಿ ಲಿಮಿಟೆಡ್. ಸುಮಾರು ಐವತ್ತೈದು ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನ ಖರೀದಿ ಮಾಡಿ ಎಲ್ಲಾ ಹಣವನ್ನ BJP ಗೆ ದೇಣಿಗೆ ನೀಡಿದ ಕಂಪನಿಗೆ ಸುರಂಗ ನಿರ್ಮಾಣದ ಜವಾಬ್ದಾರಿನ ನೀಡಲಾಗಿತ್ತು ಅನ್ನೋದು ಗಮನಾರ್ಹ. ನೂರ ಮೂವತ್ನಾಲ್ಕು ಜನರ ಸಾವಿಗೆ ಕಾರಣವಾದ ಗುಜರಾತ್ನ ಮೋರ್ಬಿ ಸೇತುವೆ ಕುಸಿತ ಘಟನೆ ಬಗ್ಗೆ ನೀವು ಕೇಳಿರಬಹುದು. ಆ ಸೇತುವೆ ನಿರ್ಮಾಣ ಮಾಡಿದ್ದು ಅಜಂತಾ ಮ್ಯಾನುಫ್ಯಾಕ್ಚರಿಂಗ್ ಪ್ರೈವೇಟ್ ಲಿಮಿಟೆಡ್. ಗಡಿಯಾರ ತಯಾರಿಸೋ ಕಂಪನಿಗೆ ಸೇತುವೆ ನಿರ್ಮಾಣ ಕೆಲಸ ಕೊಟ್ಟಿದ್ದೇಕೆ ಅಂತ ಅರವಿಂದ್ ಕೇಜ್ರಿವಾಲ್ ಅವರು ಆದಿಯಾಗಿ ವಿರೋಧ ಪಕ್ಷದವರನ್ನ ಮತ್ತು ಮೋದಿಯವರನ್ನ ಪ್ರಶ್ನೆ ಮಾಡಿದ್ರು. ಈ ಕಂಪನಿ ಇದೇ ಸಮಯದಲ್ಲಿ ಸುಮಾರು ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಚುನಾವಣಾ ಬಾಂಡ್ಗಳನ್ನ ಖರೀದಿಸಿದೆ ಅನ್ನೋದು ಕೂಡ ಸತ್ಯ. ಇತ್ತೀಚೆಗೆ ನಡೆದ ಇಂತಹ ದುರಂತಗಳ ಹಿಂದೆ ಹೀಗೊಂದು ಕಹಾನಿ ಇರೋದನ್ನ ನಾವು ಗಮನಿಸಲೇಬೇಕು. ಭ್ರಷ್ಟಾಚಾರ ಇಲ್ಲದಂತೆನೆ ಕೆಲಸ ಮಾಡಬೇಕಾದ ಸರ್ಕಾರನೇ ಭ್ರಷ್ಟಾಚಾರದ ಕೂಪದಲ್ಲಿ ಬಿದ್ದು ಒದ್ದಾಡ್ತಾ ಇದೆ. ಎಲೆಕ್ಷನ್ ಬಾಂಡ್ ಮೂಲಕ ಕೋಟ್ಯಾಂತರ ರೂಪಾಯಿ ಲಂಚ ಕೊಡೋ ಕಂಪನಿಗಳು ಗುತ್ತಿಗೆ ಗಿಟ್ಟಿಸುತ್ತಾ ಗುಣಮಟ್ಟದ ರಸ್ತೆ ಸೇತುವೆ ನಿರ್ಮಾಣ ಮಾಡೋದಾದ್ರೂ ಹೇಗೆ? ಸದ್ಯ ಮುಂಬೈನಲ್ಲಿ ಬಿರುಕು ಮುಚ್ಚಿಸೋ ಕೆಲಸವನ್ನ ಎಲ್ ಎನ್ ಟಿ ಕಂಪ್ನಿ ಮಾಡ್ತಾ ಇದೆ. ಆದ್ರೆ ಇಡೀ ಕಾಮಗಾರಿನೇ ಲೋಪ ಆಗಿದ್ರೆ ಎಷ್ಟು ಅಂತ ಬಿರುಕು ಮುಚ್ಚಿಸ್ತಾರೆ? ಇದು ಜನರ ಜೀವನದ ಜೊತೆ ಆಡುವ ಚೆಲ್ಲಾಟ ಅಲ್ವಾ? ಜನ ಎಚ್ಚೆತ್ಕೊಂಡು ಆಳುವವರ ಈ ನಿರ್ಲಕ್ಷ್ಯವನ್ನ ಪ್ರಶ್ನೆ ಮಾಡದಿದ್ರೆ ಭಾರಿ ಅನಾಹುತಕ್ಕೆ ಕಾರಣ ಆಗ್ತಿದೆ ಅನ್ನೋದಂತೂ ಸತ್ಯ. ನಮಸ್ಕಾರ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ Click ಮಾಡಿ.